ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಆಚಾರ್ಯ ಶ್ರೀ ಭಗವತ್ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತಾರಂ ಕರ್ಮ ಭೂಮೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದುಗುಣಾಲಬ್ಧಯೇ ವಂದೇ ತದುಗುಣಾಲಬ್ಧಯೇ ವಂದೇ ತದುಗುಣಾಲಬ್ಧಯೇ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜೈ ಹೋ. ಶ್ರೀ ಮಹಾವೀರ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ತತ್ವಾರ್ಥ ಸೂತ್ರ 2ನೇ ಅಧ್ಯಾಯ. ಹಿಂದಿನ ಸಂಚಿಕೆಯಲ್ಲಿ 5 ರೀತಿಯ ಶರೀರವನ್ನು ತಿಳಿದೆವು. ಈಗ ಆ ಶರೀರದಲ್ಲಿ ತೈಜಸ ಶರೀರ ಮತ್ತು ಕಾರ್ಮಾಣ ಶರೀರಗಳ ಪ್ರದೇಶವನ್ನು ಮುಂದಿನ ಸೂತ್ರದಲ್ಲಿ ಹೇಳುತ್ತಾರೆ. ಸೂತ್ರ 39. ಅನಂತ ಗುಣೇ ಪರೇ, ಅನಂತ ಗುಣೇ ಪರೇ. ಅರ್ಥ, ಆಹಾರಕ ಶರೀರಕ್ಕಿಂತ ತೈಜಸದಲ್ಲಿ ಅನಂತ ಗುಣ ಅಧಿಕ ಪರಮಾಣುಗಳಿರುತ್ತವೆ ಮತ್ತು ತೈಜಸಕ್ಕಿಂತ ಕಾರ್ಮಾಣ ಶರೀರದಲ್ಲಿ ಅನಂತ ಗುಣ ಅಧಿಕ ಪರಮಾಣುಗಳಿರುತ್ತವೆ.
ಇಲ್ಲಿ ಒಂದು ಪ್ರಶ್ನೆ ಇವೆ. ತೈಜಸ ಮತ್ತು ಕಾರ್ಮಾಣ ಶರೀರಗಳಲ್ಲಿ ಇಷ್ಟೊಂದು ಪರಮಾಣುಗಳಿದ್ದ ಮೇಲೆ ಇವೆರಡು ಶರೀರಗಳು ಜೊತೆಗಿರುವುದರಿಂದ ಸಂಸಾರಿ ಜೀವ ತಮ್ಮ ಇಚ್ಛಿತ ಪ್ರದೇಶಕ್ಕೆ ಗಮನ ಮಾಡಬಲ್ಲಬಹುದೇ? ಈ ಶಂಕೆಯನ್ನು ದೂರ ಮಾಡಲು ಮುಂದಿನ ಸೂತ್ರಕಾರರು ಸೂತ್ರವನ್ನು ಹೇಳುತ್ತಾರೆ. ಸೂತ್ರ 40. ಅಪ್ರತಿಘಾತೆ. ಅಪ್ರತಿಘಾತೆ ಅರ್ಥ: ತೈಜಸ ಮತ್ತು ಕಾರ್ಮಾಣ ಶರೀರಗಳು ಅಪ್ರತಿಘಾತಿ ಇವೆ. ಅಂದರೆ ಹೇಗೆ ಅಗ್ನಿಯು ಲೋಹದ ಪಿಂಡದೊಳಗೆ ಹೋಗುತ್ತದೆ, ಹಾಗೆಯೇ ಈ ಎರಡೂ ಶರೀರಗಳು ವಜ್ರಮಯ ಪಟಲಗಳಿಂದಲೂ ತಡೆಯಲ್ಪಡುವುದಿಲ್ಲ. ಇಲ್ಲಿ ಒಂದು ಪ್ರಶ್ನೆ. ವೈಕ್ರಿಕ ಮತ್ತು ಆಹಾರಕ ಶರೀರಗಳು ಸೂಕ್ಷ್ಮ ಇರುವ ಕಾರಣದಿಂದ ಯಾರಿಂದಲೂ ತಡೆಯಲ್ಪಡುವುದಿಲ್ಲ. ಆದರೆ ಇವುಗಳನ್ನು ಅಪ್ರತಿಘಾತಿ ಎಂದು ಯಾಕೆ ಕರೆದಿಲ್ಲ ಎಂದು ಪ್ರಶ್ನೆ. ಉತ್ತರ: ಯಾವುದು ಸಮಸ್ತ ಲೋಕದಲ್ಲಿ ಎಲ್ಲಿಯೂ ತಡೆಯಲ್ಪಡುವುದಿಲ್ಲ, ಅವುಗಳನ್ನು ಮಾತ್ರ ಇಲ್ಲಿ ಅಪ್ರತಿಘಾತಿ ಎಂದು ಕರೆಯಲಾಗಿದೆ. ವೈಕ್ರಿಕ ಮತ್ತು ಆಹಾರಕಗಳು ಸಮಸ್ತ ಲೋಕದಲ್ಲಿ ಅಪ್ರತಿಘಾತಿ ಅಲ್ಲ. ಏಕೆಂದರೆ ಆಹಾರಕ ಶರೀರವಾದರೂ 2.5 ದೀಪದವರೆಗೆ ಮಾತ್ರ ಹೋಗಬಲ್ಲದು ಮತ್ತು ಮನುಷ್ಯರ ವೃದ್ಧಿಯಿಂದ ಪ್ರಾಪ್ತವಾದ ವೈಕ್ರಿಕವು ಮನುಷ್ಯಲೋಕದವರೆಗೆ ಮಾತ್ರ ಹೋಗಬಲ್ಲವು. ಹಾಗೂ ದೇವತೆಗಳ ವೈಕ್ರಿಯಕ ಶರೀರ ತ್ರಸನಾಡಿಯ ಒಳಭಾಗದಲ್ಲಿಯೇ ಮೇಲೆ 14ನೆಯ ಸ್ವರ್ಗದವರೆಗೆ ಮತ್ತು ಕೆಳಗೆ 3ನೆಯ ನರಕದವರೆಗೆ ಮಾತ್ರ ಹೋಗಬಲ್ಲದು. ಆದ್ದರಿಂದ ಸಮಸ್ತ ಲೋಕದಲ್ಲಿ ಅಪ್ರತಿಘಾತಿಯಾದರೂ ತೈಜಸ ಮತ್ತು ಕಾರ್ಮಾಣ ಶರೀರಗಳೇ ಇವೆ.
ಇನ್ನು ಮುಂದಿನ ಸೂತ್ರದಲ್ಲಿ ತೈಜಸ ಮತ್ತು ಕಾರ್ಮಾಣ ಈ ಎರಡೂ ಶರೀರಗಳ ವಿಷಯದಲ್ಲಿ ಮತ್ತು ವಿಷಯಗಳನ್ನು ಹೇಳುತ್ತಾರೆ. ಸೂತ್ರ 41, ಅನಾದಿ ಸಂಬಂಧೇ ಚ. ಅನಾದಿ ಸಂಬಂಧೇ ಚ. ಅರ್ಥ, ಸೂತ್ರದಲ್ಲಿ ಚ ಶಬ್ದ ವಿಕಲ್ಪಾರ್ಥಕವಿದೆ. ಆದ್ದರಿಂದ ಆತ್ಮನ ಜೊತೆ ತೈಜಸ ಮತ್ತು ಕಾರ್ಮಾಣದ ಸಂಬಂಧ ಅನಾದಿಯೂ ಇದೆ ಮತ್ತು ಸಾದಿಯೂ ಇದೆ. ಕಾರ್ಯ ಕಾರಣ ರೂಪ ಸಂಬಂಧದ ಪರಂಪರೆಯ ಅಪೇಕ್ಷೆಯಿಂದಂತೂ ಅನಾದಿ ಸಂಬಂಧವಿದೆ. ಅಂದರೆ ಹೇಗೆ ಔದಾರಿಕ, ವೈಕ್ರಿಯಕ ಮತ್ತು ಆಹಾರಕ ಶರೀರದ ಸಂಬಂಧ ಅನಿತ್ಯವಿದೆ, ಕೆಲವೊಮ್ಮೆ ಇರುವುದಿಲ್ಲ. ಹೀಗೆ ತೈಜಸ ಮತ್ತು ಕಾರ್ಮಾಣದಲ್ಲಿ ಇಲ್ಲ. ಇವೆರಡು ಶರೀರಗಳಾದರೂ ಎಲ್ಲ ಅವಸ್ಥೆಗಳಲ್ಲಿ ಸಂಸಾರಿ ಜೀವದ ಜೊತೆ ಸದಾ ಇರುತ್ತವೆ. ಆದ್ದರಿಂದ ಅನಾದಿ ಇವೆ. ಹಾಗೂ ಮೊದಲೇ ಸಂಬಂಧಿಸಿದ ತೈಜಸ ಮತ್ತು ಕಾರ್ಮಾಣಗಳ ನಿರ್ಜರೆ ಪ್ರತಿ ಸಮಯ ಆಗುತ್ತಾ ಇರುತ್ತದೆ ಮತ್ತು ಹೊಸದರ ಬಂಧ ಆಗುತ್ತಾ ಇರುತ್ತವೆ. ಈ ಅಪೇಕ್ಷೆಯಿಂದ ಸಾದಿ ಇವೆ. ಇದರ ವಿಶೇಷಾರ್ಥ, ಯಾರು ಲೋಕ ಶರೀರದ ಸಂಬಂಧವನ್ನು ಆತ್ಮನ ಜೊತೆ ಸರ್ವತಾ ಸಾದಿ ಅಥವಾ ಸರ್ವತಾ ಅನಾದಿ ಎಂದು ಮನ್ನಿಸುತ್ತಾರೆ, ಅವರ ಮತದಲ್ಲಿ ಅನೇಕ ದೋಷಗಳು ಬರುತ್ತವೆ. ಒಂದು ವೇಳೆ ಆತ್ಮನ ಜೊತೆ ಶರೀರದ ಸಂಬಂಧವನ್ನು ಸಾದಿಯೆಂದೇ ಮನ್ನಿಸತೊಡಗಿದರೆ ಶರೀರದ ಸಂಬಂಧ ಆಗುವ ಮೊದಲು ಆತ್ಮ ಅತ್ಯಂತ ಶುದ್ಧವಾಗಿರಬೇಕು. ಈ ಅವಸ್ಥೆಯಲ್ಲಿ ಸರ್ವತಾ ಶುದ್ಧ ಆತ್ಮನ ಜೊತೆ ಶರೀರದ ಸಂಬಂಧ ಯಾವುದೇ ನಿಮಿತ್ತವಿಲ್ಲದೆ ಹೇಗೆ ಆಗಬಲ್ಲದು? ಒಂದು ವೇಳೆ ಶುದ್ಧ ಆತ್ಮನ ಜೊತೆ ಶರೀರದ ಸಂಬಂಧ ಯಾವುದೇ ನಿಮಿತ್ತ ಇಲ್ಲದೆ ಆಗಬಹುದಾದರೆ ಮುಕ್ತ ಜೀವಿಗಳಿಗೂ ಸಹ ಮತ್ತೆ ಶರೀರದ ಬಂಧವಾಗುವ ಪ್ರಸಂಗ ಬರುತ್ತದೆ. ಆಗಲಾದರೂ ಮುಕ್ತಾತ್ಮನ ಅಭಾವವೇ ಆಗಿಬಿಡುವುದು. ಒಂದು ವೇಳೆ ಆತ್ಮ ಮತ್ತು ಶರೀರದ ಸಂಬಂಧವನ್ನು ಏಕಾಂತದಿಂದ ಅನಾದಿ ಎಂದೇ ಮನ್ನಿಸಿದರೆ ಆಗ ಯಾವುದು ಸರ್ವತಾ ಅನಾದಿಯಾಗಿರುತ್ತದೆ ಅದರ ಅಂತ್ಯವೂ ಆಗುವುದಿಲ್ಲ. ಆದ್ದರಿಂದ ಜೀವಿಗಳಿಗೆ ಯಾವಾಗಲೂ ಮುಕ್ತಿಯಾಗುವುದಿಲ್ಲ. ಆದ್ದರಿಂದ ಆತ್ಮ ಮತ್ತು ಶರೀರದ ಸಂಬಂಧವನ್ನು ಒಮ್ಮೊಮ್ಮೆ ಸಾದಿ ಮತ್ತು ಕದಾಚಿತ್ ಅನಾದಿ ಇದೆ ಎಂದೇ ಮನ್ನಿಸುವುದು ಉಚಿತವಿದೆ. ತೈಜಸ ಮತ್ತು ಕಾರ್ಮಾಣ ಶರೀರಗಳು ಕೆಲವು ಕೆಲವು ಜೀವಿಗಳಿಗೆ ಆಗುತ್ತದೆಯೋ ಅಥವಾ ಎಲ್ಲ ಜೀವಿಗಳಿಗೆ ಆಗುತ್ತದೆಯೋ? ಈ ಪ್ರಶ್ನೆಗೆ ಉತ್ತರವನ್ನು ಕೊಡಲು ಮುಂದಿನ ಸೂತ್ರವನ್ನು ಸೂತ್ರಕಾರರು ಹೇಳುತ್ತಾರೆ. ಸೂತ್ರ 42. ಸರ್ವಸ್ಯ ಸರ್ವಸ್ಯ ಅರ್ಥ ತೈಜಸ ಶರೀರ ಮತ್ತು ಕಾರ್ಮಾಣ ಶರೀರಗಳು ಎಲ್ಲ ಸಂಸಾರಿ ಜೀವಿಗಳಿಗೆ ಆಗುತ್ತವೆ. ಇನ್ನು ಮುಂದಿನ ಸೂತ್ರದಲ್ಲಿ 5 ಶರೀರಗಳಲ್ಲಿ ಒಂದು ಜೀವಕ್ಕೆ ಒಟ್ಟಿಗೆ ಎಷ್ಟು ಶರೀರಗಳು ಇರಬಹುದು ಎಂದು ತಿಳಿಯಲು ಇದ್ದೇವೆ.
ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.